ಕೆಲರು ಹೋಗದಿರೆಂದು ಜರೆದರು, ಕೆಲರು ತಾನೇ ಬಲ್ಲನೆಂದರು, ಕೆಲರು ನುಡಿದರು ವಿಪ್ರಸಭೆಗಪಹಾಸ್ಯವಹುದೆಂದು, ಕೆಲರು ತಪ್ಪೇನೆಂದು ಕಳೆದರು, ಕೆಲರು ಭದ್ರಾಕಾರ ನೀತಂಗಳುಕುವುದು ಧನು ಭಾಗ್ಯಮುಖನೆಂದುದು ಬುಧಸ್ತೋಮ. ತೊಟ್ಟ ಹೊಸ ಯಜ್ಞೋಪವೀತದ ಮಟ್ಟಿನೊಸಲಲಿ ಕುಶೆಯ ಕರಡಿಗೆ ಕಟ್ಟಿ ಇರುಕಿದ ಕಕ್ಷೆ ಬೆರಳಲಿ ಮುರಿದ ದರ್ಬೆಗಳ ಉಟ್ಟ ಬಾಸರ ಬಳಲುಗಚ್ಚೆಯ ನಟ್ಟ ಹಾಸದ ಜನದ ನಗೆಗಳ ನಟ್ಟ ವಿಗನೋ ಸರಿಸಿ ಸಭೆಯಲಿ ಮೆಲ್ಲನೈತಂದ. ತಿರುಗಿ ಕಂಡರು ಸಕಲ ಪೃಥ್ವೀಶ್ವರರು ಗಹಗಹಿಸಿದಿರ್ ಅರ ಅದೇ ನರರೆ ಮರುಳೊ ಜಡನೋ ವಿಪ್ರವೇಶಚ್ಛನ್ನ ಸುರಪತಿಯೋ. ಮರುಳುಗಳು ತಾವ ಕಟಮದನನ ಸರಳ ಮರುಮೊನೆಗಾವನಂತಃಕರಣ ನೆರೆ ಕಳವಳಿಸದೆಂದರು ನೆರೆದ ಸಭೆಯೊಳಗೆ. ಧನು ತನಗೆ ನೆಗಹಲ್ಕೆ ಕೃಷ್ಣಾಜಿನವೋ ಸಾಲಿಗ್ರಾಮ ದೇವರೋ ವಿನುತ ತುಳಸಿಯೋ ಕುಶವೋ ದರ್ಬೆಯೋ ಸಮಿಧೆಗಳ ಹೊರೆಯೋ ನೆನೆದ ತಿಲವೋ ಮೇಣಿದ ಉಪಾಸನದ ಕೊಳವಿಯೋ ಬಣಗು ವಿಪ್ರನ ನೆನಹ ನೋಡಿರೆ ಘನವಲ ದ್ರೌಪದಿಯ ಸೌಭಾಗ್ಯ. ಅಂಗವಿದು ಗಜತುರಗ ಶಸ್ತ್ರಾಸ್ತ್ರಗಳರಿತವು ನಮಗೆ ವಿಪ್ರಂ ಅಂಗಂಗ ವೇದ ಪುರಾಣ ತರ್ಕ ಸ್ಮೃತಿ ಸುವಿದ್ಯೆಗಳು ಅಂಗವಂಗಿಗ ಸಾಧ್ಯವಾದುದನಂಗಿಗೊಡಬಡುವುದೆದ್ವಿಜಾತಿಗೆ ಸಂಗತಾನುಷ್ಠಾನ ಪರವೆಂದುದು ನೃಪಸ್ತೋಮ. ಲಹರಿ ಮಸಗಿದು ದತ್ತಕಾಂತ ಬಹಳ ಪಾರಾವಾರ ಹುಬ್ಬಿನ ವಿಹೃತಿಗಳ ತೆರೆಮಾಲೆಗಳ ಬೆಳುನಗೆಯ ಬುದುಬುದದ ಗಹಗಹಿ ಕೆಮಿಗೆ ಅಟ್ಟಹಾಸದ ರಹಣೆಗಳ ರಭಸದ ವಿಡಂಬದ ವಿಹರಣದ ಛಲದೃಷ್ಟಿಗಳ ಮರಿಮೀನ ಹೊಳಹುಗಳ. ಇತ್ತ ನೋಡವು ತಾಯೆ ಹಾರುವರತ್ತಗಡ್ಡದುಪಾಧ್ಯರನು ತಾವೆತ್ತುವರು ಗಡ ಧನುವನೆಸುವರು ಗಡತಿಮಿಂಗಿಲನ ಹೊತ್ತುಗಳೆ ಬರಲೇಸು ಬಳಿಕಿನ್ನುತ್ತಮರಲ ವಿಪ್ರರೆನೆ ತಲೆಗುತ್ತಿನಾಚಿದಳುಂಗುಟದೊಳೌಕುತ ಮಹೀತಳವಾ.
ಕೆಲವರು ಹೋಗಬೇಡೆಂದರು. ಏನು ಮಾಡುವನೋ ಅವನಿಗೇ ಗೊತ್ತೆಂದು ಕೆಲವರು ಜರಿದರು. ಬ್ರಾಹ್ಮಣ ಸಭೆಯು ಅಪಹಾಸ್ಯಕ್ಕೀಡಾಗುವುದೆಂದು ಕೆಲವರೆಂದರು. ಕೆಲವರು ಇವನು ಮಾಡುತ್ತಿರುವುದರಲ್ಲಿ ತಪ್ಪೇನು ಎಂದರು. ಇನ್ನು ಕೆಲವರು ಇವನು ದೃಢವೂ ಮಂಗಳಕರವೂ ಆದ ಆಕಾರವುಳ್ಳವನು, ಇವನು ಭಾಗ್ಯಶಾಲಿ ಎಂದು ಮುಖಲಕ್ಷಣದಿಂದ ತಿಳಿದು ಬರುತ್ತದೆ, ಇವನಿಗೆ ಬಿಲ್ಲು ವಶವಾಗುತ್ತದೆ ಎಂದರು. ಅರ್ಜುನನು ಹೊಸ ಯಜ್ಞೋಪವೀತವನ್ನು ಧರಿಸಿ ಹಣೆಯಲ್ಲಿ ವಿಭೂತಿಯನ್ನಿಟ್ಟುಕೊಂಡು ದರ್ಭೆಗಳ ಕಟ್ಟನ್ನು ಬಗಲಲ್ಲಿಟ್ಟುಕೊಂಡು ಪವಿತ್ರವನ್ನು ಧರಿಸಿ ಶುಭ್ರವಾದ ಬಳಲುಗಚ್ಚೆಯ ಪಂಚೆಯನ್ನುಟ್ಟು ಸಭೆಯಲ್ಲಿ ಮೆಲ್ಲನೆ ಬರುತ್ತಿರಲು ಜನರು ಅಟ್ಟಹಾಸ ಮಾಡುತ್ತಿದ್ದರು. ಅರ್ಜುನನು ಬರುವುದನ್ನು ನೋಡಿ ರಾಜರೆಲ್ಲರೂ ಗಹಗಹಿಸಿ ನಕ್ಕರು. ಇವನೇನು ಅರೆಹುಚ್ಚನೋ, ಏನನ್ನೂ ಅರಿಯದ ಜಡನೋ, ಬ್ರಾಹ್ಮಣ ವೇಷದಲ್ಲಿರುವ ದೇವೇಂದ್ರನೋ, ಮನ್ಮಥನ ಬಾಣಗಳ ಹೊಡೆತದಿಂದ ಯಾರ ಅಂತಃಕರಣವೂ ಕಳವಳಿಸುವುದಿಲ್ಲ, ಅಯ್ಯೋ ಇವನು ಹುಚ್ಚ ಎಂದು ಮಾತನಾಡಿಕೊಂಡರು. ರಾಜರು ಅರ್ಜುನನನ್ನು ನೋಡಿ, ಇವನು ಏನೆಂದು ತಿಳಿದುಕೊಂಡನೋ ಏನೋ, ಮೇಲಕ್ಕೆತ್ತಲು ದರ್ಭೆಯೋ ಸಮಿಧಗಳ ಕಟ್ಟೋ ನೆನೆದ ಎಳ್ಳೋ ಔಪಾಸನದ ಕೊಳವಿಯೋ, ಕೆಲಸಕ್ಕೆ ಬಾರದ ಈ ಬ್ರಾಹ್ಮಣನ ಆಲೋಚನೆಯನ್ನು ನೋಡಿದರೆ ದ್ರೌಪದಿಯ ಸೌಭಾಗ್ಯವು ಎಷ್ಟು ಹೆಚ್ಚಿನದೆಂದು ತಿಳಿಯುತ್ತದೆ ಎಂದು ನಗೆಯಾಡಿದರು. ಕ್ಷತ್ರಿಯರು ಆನೆ, ಕುದುರೆ, ಶಸ್ತ್ರಾಸ್ತ್ರಗಳನ್ನು ಅರಿಯುವುದು ತಕ್ಕದ್ದು. ಬ್ರಾಹ್ಮಣರಿಗೆ ವೇದ, ಪುರಾಣ, ಸ್ಮೃತಿಗಳು, ತರ್ಕ ಕಲಿಯಬೇಕಾದ ವಿದ್ಯೆಗಳು. ತಮ್ಮ ಪಾಲಿನ ವಿದ್ಯೆಯನ್ನು ಅರಿತವರಿಗೆ ಅಸಾಧ್ಯವಾದದ್ದು ಇನ್ನೊಬ್ಬರಿಗೆ ಸಲ್ಲುವುದೇ? ಬ್ರಾಹ್ಮಣರಿಗೆ ಅನುಷ್ಠಾನವೇ ಸರಿಯಾದದ್ದು ಎಂದು ರಾಜಕುಮಾರರು ಮಾತಾಡಿಕೊಂಡರು. ಈ ಕಡೆ ಸಖೀ ಸಮೂಹವು ಹುಬ್ಬಿನ ಚಲನೆಯ ತೆರೆಗಳು, ಜೋರಾದ ನಗುವಿನ ನೊರೆ, ಗಹಗಹಿಸುವುದು, ಅಟ್ಟಹಾಸ ಮಾಡುವುದು, ಇವುಗಳ ಸದ್ದು, ಕಣ್ಣನ್ನು ಆಚೆ ಈಚೆ ಚಲಿಸುವ ದೃಷ್ಟಿಗಳೆಂಬ ಮೀನುಗಳು ಇವುಗಳಿಂದ ಕೂಡಿ ಸಮುದ್ರದಂತೆ ಗೋಚರಿಸುತ್ತಿತ್ತು. ಸಖಿಯರು ದ್ರೌಪದಿಗೆ, ತಾಯಿ, ಈ ಕಡೆ ಬ್ರಾಹ್ಮಣರತ್ತ ನೋಡು, ಗಡ್ಡದ ಉಪಾಧ್ಯರು ಬರುತ್ತಿದ್ದಾರೆ. ಇವರು ಬಿಲ್ಲನ್ನೆತ್ತಿ ಮೀನನ್ನು ಹೊಡೆಯುವರಂತೆ. ಕಾಲ ಕಳೆಯುವುದಕ್ಕೆ ಎಂತಹ ಒಳ್ಳೆಯ ಮಾರ್ಗ! ಇಷ್ಟರ ಮೇಲೆ ಇವರು ಬ್ರಾಹ್ಮಣೋತ್ತಮರು ಎನ್ನಲು ದ್ರೌಪದಿಯು ನಾಚಿ ತಲೆ ತಗ್ಗಿಸಿ ಉಂಗುಷ್ಠದಿಂದ ನೆಲದ ಮೇಲೆ ಬರೆದಳು.